ನನ್ನ ಪ್ರೀತಿಯ ಕನ್ನಡಿನ ಜನತೆ, ಶುಭ ಮುಂಜಾನೆ. ಹೇಗೆ is good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸುಮಾರು ದಿನಗಳಿಂದ ವ್ಲಾಗ್ ಮಾಡ್ತಾನೆ ಇರಲಿಲ್ಲ, ಯಾಕಂದರೆ ಟ್ರೈನಿಂಗ್ ಹೋಗಿದ್ವಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದ ಫ್ರೆಶ್ ಅಪ್ ಆಗಿ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡೇವ್ರಿ. ಇವಾಗ ನಮ್ಗೆ ಬ್ರೇಕ್ಫಾಸ್ಟ್ ಮಾಡೋಕೆ ಕರಿತಿದ್ದಾರೆ, ಹಾಗಿದ್ರೆ ಬ್ರೇಕ್ಫಾಸ್ಟ್ ಮಾಡೋಕೆ ಹೊರಡೋಣ ಇವಾಗ. ಏಮ ಗುಡ್ ಮಾರ್ನಿಂಗ್.
Good morning.
ಏನಮ್ಮ ಬ್ರೇಕ್ಫಾಸ್ಟ್ ಇವತ್ತು?
ಇವತ್ತು ಉಪ್ಪಿಟ್ಟು.
ಹಾಗಿದ್ರೆ ನಾವು ಬ್ರೇಕ್ಫಾಸ್ಟ್ನ ಸ್ಟಾರ್ಟ್ ಮಾಡೋಣ ಇವಾಗ. ಬ್ರೇಕ್ಫಾಸ್ಟ್ ಮಾಡಿ ಐತ್ರಿ, ಟೀ ಕುಡೋಣ ಇವಾಗ. ಬಾಯ್ ಅಮ್ಮ, ಹೋಗಿ ಬರ್ತೇನೆ. ಇವತ್ತು ನಮ್ದು ಐರಾವತನ ರೀ ಸರ್ವಿಸ್ ಮಾಡಿಸೋದಿದೆ. ಸರ್ವಿಸ್ ಹೋಗೋಣ. ಅದೇ ರೀತಿ ಇನ್ಸೂರೆನ್ಸ್ ಪಾಲಿಸಿ ಕಂಪ್ಲೀಟ್ ಆಗಿದೆ, ಅದನ್ನೊಂದು ಮುಗಿಸ್ಬಿಡೋಣ, ರಿನ್ಯೂವಲ್ ಮಾಡ್ಕೊಂಬಂದ್ಬಿಡೋಣ. ನಿಮಗೆ ನಮ್ಮ ಬ್ಯಾಗ್ಗಳು ಎಲ್ಲಿದಾವ ಕಾಣಿಸ್ತಾನೆ ಇಲ್ಲಪ್ಪ, ಮತ್ತೆ ಹುಡುಕ್ಬೇಕು ನೋಡಿ. ಸುಮಾರು ದಿನಗಳಿಂದ ಬ್ಯಾಗೇ ಮುಟ್ಟಿಲ್ಲದೆ ಚೆಕ್ ಮಾಡೋಣ ಇವಾಗ. ಎಲ್ಲ ಡಾಕ್ಯುಮೆಂಟ್ಗಳನ್ನೆಲ್ಲ ತೊಗೊಂಡೈತ್ರಿ. ಒಂದು ಮಿರರ್ ಒಂದು ಇಟ್ಕೋಬೇಕಾ? ಮಿರರ್ ಇಲ್ಲಿದೆ. ಹೊರಡೋ ಸಮಯ ರೀ, ಹೊರಡೋಣ ಇವಾಗ. ನಮ್ಮ ಐರಾವತನ ಆಚೆ ತೆಗೆದಾಗಿದ್ದಾರೆ. ಫಸ್ಟು ನಾವು ನಮ್ಮ ಇನ್ಸೂರೆನ್ಸ್ ಕಾಪಿನ ರಿನ್ಯೂವಲ್ ಮಾಡ್ಕೊಳ್ಳೋಣ, ಹೊರಡೋಣ ಇವಾಗ. ಅಲ್ಲಿ ಕನೆಕ್ಟ್ ಆಗ್ತದೆ ನಿಮಗೆ. ಜಸ್ಟ್ ನಾವು ಲೊಕೇಶನ್ ಬಂದೇವ್ರಿ, ಇನ್ಸೂರೆನ್ಸ್ ಪ್ರೊಸೀಜರ್ ಕಂಪ್ಲೀಟ್ ಮಾಡ್ಕೊಂಡು ಹೊರಡೋಣ ಇಲ್ಲಿಂದ. ನಮ್ಮದು ಇನ್ಸೂರೆನ್ಸ್ ಪಾಲಿಸಿ ರಿನ್ಯೂವಲ್ ಪ್ರೊಸೆಸ್ ನಡೀತಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಇಲ್ಲಿಂದ ಹೊರಡ್ತೇವೆ. ಆಲ್ಮೋಸ್ಟ್ ಪೇಮೆಂಟ್ ಪ್ರೊಸೀಜರ್ ಎಲ್ಲ ಕಂಪ್ಲೀಟ್ ಆಯ್ತು ರೀ, ಪ್ರೊಸೆಸ್ ಎಲ್ಲ ಮುಗೀತಾ, ನಮ್ಮದು ಫಸ್ಟ್ ಟಾಸ್ಕ್ ಮುಗೀತು ರೀ. ಇದು ಮುಗ್ದೈತೆ ರೀ. ನೆಕ್ಸ್ಟ್ ನಾವು ಇವಾಗ ಸರ್ವಿಸ್ ಸೆಂಟರ್ ಹೋಗೋಣ. ಆನ್ the way ನಾವು ಸರ್ವಿಸ್ ಸೆಂಟರ್ ಹೋಗ್ತಿದ್ದೀವಿ ರೀ. ಎಮಿಷನ್ ಟೆಸ್ಟಿಂಗ್ ಒಂದು ಮಾಡಿಸ್ಬಿಡೋಣ. ಎಮಿಷನ್ ಸೆಂಟರ್ ಇಲ್ಲೇ ಇದೆ. ಎಮಿಷನ್ ಟೆಸ್ಟಿಂಗ್ ನಡೀತಿದ್ದಾರೆ. ಲಾಸ್ಟ್ ಟೈಮ್ ಎಮಿಷನ್ ಇರ್ಲಾರ್ದಕ್ಕೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗೈತೆ ನಮ್ದು. ಆಲ್ಮೋಸ್ಟ್ ನಮ್ದು ಬೈಕ್ದ ಎಮಿಷನ್ ಟೆಸ್ಟಿಂಗ್ ಮಾಡಿಸೈತ್ರಿ. ಧಾರವಾಡದಿಂದ ಹುಬ್ಳಿ ಹೋಗ್ಬೇಕಾದ್ರೆ ಆನ್ the way Moon light ಒಂದು ಸರ್ವಿಸ್ ಸೆಂಟರ್ ಬರ್ತೈತೆ, ಚೆನ್ನಾಗಿದೆ, ಡಿಸ್ಕೌಂಟ್ ಇದೆ. 1 ಇಯರ್ದು 100 ರುಪೀಸ್ ತೊಗೊಳ್ತಾರೆ. ನೀವೇನಾದರೂ ಎಮಿಷನ್ ಟೆಸ್ಟಿಂಗ್ ಮಾಡಿಸ್ಬೇಕಂದ್ರೆ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿ.
ಇದ್ರ ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು APMC Surya hotel opposite ಬರ್ತೈತೆ ನೋಡ್ರಿ. ಆಲ್ಮೋಸ್ಟ್ ನಮ್ದು ಎಮಿಷನ್ ಟೆಸ್ಟಿಂಗ್ ವರ್ಕ್ ಮುಗೀತ್ರಿ. ನಮ್ಮ ಪಯಣ ಇವಾಗ ಸರ್ವಿಸ್ ಸೆಂಟರ್ ಕಡೆಗೆ, ಅಲ್ಲೇ ಕಂಡಕ್ಟ್. ಜಸ್ಟ್ ನಾವು ಶೋರೂಮ್ನ ರೀಚ್ ಆದ್ವಿ. ಇವಾಗ ಸರ್ವಿಸಿಗೆ ಬಿಡೋಣ ಒಳಗಡೆ. ಆಲ್ಮೋಸ್ಟ್ ಶೋರೂಮಿಗೆ ಬಂದೈತ್ರಿ. ಏನೇನೋ ಚಾರ್ಜಸ್ ಹಾಕ್ತಿದಾರೆ. 3000 ಅಂತ ನೋಡೋಣ, ಕೊಟೇಶನ್ ಕೊಡ ಅಂತ ಹೇಳಿದ್ದೇನೆ, ಚೆಕ್ ಮಾಡೋಣ. ಜಾಬ್ ಕಾರ್ಡ್ ಹಾಕ್ತಿದ್ದಾರೆ, ವೇಟ್ ಮಾಡಂತ ಹೇಳ್ತಿದ್ದಾರೆ. ಎಷ್ಟೊತ್ತಾಗ್ತೈತೆ ಗೊತ್ತಿಲ್ಲ. ಇನ್ನೊಂದೇನು ಖುಷಿಯಪ್ಪ ಅಂತಂದ್ರೆ ಆಯಿಲ್ ಕಂಡೀಷನ್ ಮ್ಯಾನುವಲಿನೂ ಮತ್ತು ಮಷಿನ್ ವೈಸ್ ಚೆಕ್ ಮಾಡ್ತಾರಂತ, ಅದೊಂದು ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಪ್ರೊಸೀಜರ್ ಎಲ್ಲ ನಡೀತಿದೆ ನೋಡ್ರಿ.
ಅದಕ್ಕೆ ಪ್ಲಸ್ ಓಪನ್ ಮಾಡಿ ಡ್ರೆಸ್ಸಿಂಗ್ ಮಾಡಿವಲ್ಲ.
ಆಲ್ಮೋಸ್ಟ್ ಎಲ್ಲ ಇಮೇಜಸ್ ಎಲ್ಲ ತೊಗೊಳ್ತಿದ್ದಾರೆ ಗಾಡಿದು. ನೋಡ್ರಿ, ಹೊಸದಾಗಿ ಸರ್ವಿಸ್ ಸೆಂಟರ್ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಆಲ್ ಎಲ್ಲ ಪ್ರೊಸೀಜರ್ ಕಂಪ್ಲೀಟ್ ಆಯ್ತು ರೀ. ಕೊಟೇಶನ್ ಅರೌಂಡ್ 2000 2200ವರೆಗೂ ಕಾಸ್ಟ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ನಾವು ಓಕೆ ಅಂತ ಹೇಳಿದ್ದೇವೆ. ಅಪ್ರೂವಲ್ ಎಲ್ಲ ಕೊಟ್ಟಾಗಿದೆ. 1 ಅವರ್ ವೇಟ್ ಮಾಡಂತ ಹೇಳಿದ್ದಾರೆ. 1 ಅವರ್ ವೇಟ್ ಮಾಡಿದಾದ್ಮೇಲೆ ಗಾಡಿನ ತೊಗೊಂಡು ಹೋಗೋಣ. ಹಾಗಿದ್ರೆ ಇವಾಗ ನಾವು ವೇಟ್ ಮಾಡೋಣ ರೀ. ನಾವಿವಾಗ ನಮ್ಮ ಗಾಡಿನ ಸರ್ವಿಸಿಂಗ್ ಬಿಟ್ಟು ವೇಟಿಂಗ್ ರೂಮಲ್ಲಿ ವೇಟ್ ಮಾಡ್ತಿದ್ದೇವೆ ರೀ. ಚೆನ್ನಾಗಿದೆ. ಖಾಲಿ ವೇಟ್ ಮಾಡೋದು ಅಂತಂದ್ರೆ ಹ್ಯಾವಿ ಬೇಜಾರಾಗ್ತೈತೆ ನೋಡ್ರಿ. ಇನ್ನೂ ನಮ್ಮ ಗಾಡಿ ಒಳಗಡೆ ಹೋಗಿದ್ದೆ ಇಲ್ಲ ಗೊತ್ತಿಲ್ಲ, ಒಂದ್ಸರಿ ಚೆಕ್ ಮಾಡೋಣ. ಆಲ್ಮೋಸ್ಟ್ ಗಾಡಿ ಒಳಗಡೆ ತೊಗೊಂಡು ಹೋಗಿರ್ಬೇಕು ಅನ್ಸುತ್ತೆ. ಆಗಿದೆ, ಗಾಡಿ ಒಳಗಡೆ ತೊಗೊಂಡು ಹೋಗಿದ್ದಾರೆ. ಇನ್ನೇನು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ. ನಮ್ಮ ಗಾಡಿ ಸರ್ವಿಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಲೋಡ್ ಆಗಿದೆ, ಇನ್ನೇನು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ. ಚೆನ್ನಾಗಿದೆ ನೋಡ್ರಿ ಇದು. ಸರ್ವಿಸ್ ರೂಮಲ್ಲಿ ವೇಟ್ ಮಾಡ್ತಿದ್ದೆ. ಟೆಕ್ನಿಷಿಯನ್ ಬಂದಿದ್ರು. ಸ್ಪೆಷಲ್ AMC plan ಇದೆ, ಮಾಡಿಸ್ತೀರಾ ಅಂತ ಕೇಳಿದ್ರೆ. ಚೆನ್ನಾಗಿದೆ ಪ್ಲ್ಯಾನ್ ಮಾತ್ರ. ಬಟ್ ವೆಹಿಕಲ್ ಕಂಟಿನ್ಯೂಸ್ ರನ್ ಆಗೋರಿಗೆ ಮಾತ್ರ ಬೆಸ್ಟ್ ಪ್ಲ್ಯಾನ್ ಅಂತ ಹೇಳ್ಬೋದು. ನಮ್ಮ ವೆಹಿಕಲ್ ಜಾಸ್ತಿ ರನ್ ಆಗಲಿಲ್ಲ ಅಂತಂದ್ರೆ ಅದು ವರ್ಕೌಟ್ ಆಗಂಗಿಲ್ಲ. ಲೇಟೆಸ್ಟ್ ಅಪ್ಡೇಟ್ ಏನಪ್ಪ ಅಂತಂದರೆ ಇನ್ನೊಂದು ಹಾಫ್ ಆನ್ ಅವರಲ್ಲಿ ವೆಹಿಕಲ್ ರೆಡಿ ಆಗ್ತೈತಂತೆ. ಆಲ್ಮೋಸ್ಟ್ ಬೈಕ್ ಸರ್ವಿಸ್ ಎಲ್ಲ ಆಯ್ತು, ಇವಾಗ ವಾಷಿಂಗ್ ನಡೀತದೆ. ವಾಷಿಂಗ್ ಎಲ್ಲ ಆಗಲಿ ರೀ. ಹೊಸ ವೆಹಿಕಲ್ಸ್ ಯಾವ್ದು ನೋಡ್ಕೊಂಬರೋಣ ಇವಾಗ. ನೋಡ್ರಿ, ಇದು ಕ್ಲಾಸಿಕಲ್ಲಿ ಯಾವುದೋ ಗಾಡಿ ಹೊಸದಾಗಿ ಲಾಂಚ್ ಆಗಿದೆ, ಸಖತ್ತಾಗಿದೆ ಮಾತ್ರ. ಹಿಮಾಲಯ ಹೊಸ ವೆಹಿಕಲ್ ನೋಡ್ರಿ ಯಾವ ಥರ ಇದೆ ಅಂತೇಳಿ.
ಆಕ್ಸೆಸರೀಸ್ ಎಲ್ಲ ಇಲ್ಲಿದೆ ನೋಡ್ರಿ. ವೆಹಿಕಲ್ ಮಾತ್ರ ಒಂದಕ್ಕಿಂತ ಒಂದು ಸಾಲಿಡ್ ಅದ ಮಾತ್ರ. ವೆಹಿಕಲ್ ಎಲ್ಲ ನೋಡಿ ಆಯ್ತು ರೀ, ಗಿಚ್ಚದ ಮಾತ್ರ. ಹೊಸದಾಗಿ ಲಾಂಚ್ ಆಗಿರೋದು. ಡಿಸೈನ್ಸು ಹಾಗೆ ಇದೆ, ಲುಕ್ಕು ಹಾಗೆ ಇದೆ. ಇವಾಗ ನಮ್ಮದು ವೆಹಿಕಲ್ ವಾಶ್ ಆಗಿರ್ತೈತೆ, ಸರಿ ಚೆಕ್ ಮಾಡೋಣ. ಇದು ಮೆಟ್ಟೆವ್ರು ನೋಡ್ರಿ, ಇದು ನಾವು ತೊಗೊಳ್ಬೇಕಾದ್ರೆ ಇರಲಿಲ್ಲ ವೆಹಿಕಲ್ ಇದೆ, ಬಟ್ ಸಾಲಿಡ್ ಇದೆ ಮಾತ್ರ. ಲಂಚ್ ಟೈಮ್ ಅಂತಿದೆ, ಊಟಕ್ಕೆ ಹೋಗಿದ್ದಾರೆ. ಜಲ್ದಿ ಊಟ ಮಾಡ್ಕೊಂಬಂದು ಮುಗಿಸ್ಕೊಡ್ತೇವೆ ಅಂತಂದಿದ್ದಾರೆ. ಊಟ ಮಾಡ್ಕೊಂಡಾದ್ಮೇಲೆ ಗಾಡಿ ಸಿಗ್ಬೋದು. ನಾವು ಅಲ್ಲಿವರು ವೇಟ್ ಮಾಡೋಣ. ಇವತ್ತು ಕಾಂಟೆಂಟ್ ಕ್ರಿಯೇಟರ್ ಮೀಟ್ ಆಗೋದು ಪ್ಲಾನ್ ಇತ್ತು. ಒಂದು ಕಾಲ್ ಮಾಡೋಣ ರೀ, ಪಾಪ ಬೆಳಗ್ಗೆ ಸಿಗ್ತೇನೆ ಅಂತ ಹೇಳಿದ್ರೆ. ಮೇ ಬಿ ಮೀಟಿಂಗಲ್ಲಿ ಇರಬೇಕು, ಕಾಲ್ ರಿಸೀವ್ ಮಾಡ್ತಿಲ್ಲ, ಆಮೇಲೆ ಫೋನ್ ಮಾಡ್ತಾರೆ, ವೇಟ್ ಮಾಡೋಣ. ಟೈಮ್ ಇವಾಗ 2 ಗಂಟೆ 37 ನಿಮಿಷ. ಫೈನಲಿ ಬಿಲ್ ಸಿಕ್ಕಾಯ್ತು ರೀ. 2030 ರೂಪಾಯಿ ಫೈನಲ್ ಕೋಟ್ ಆಗಿದೆ. ಬಿಲ್ ಪೇಮೆಂಟ್ ಮಾಡೋಣ ಇವಾಗ. ಮೇಡಮ್ ತೊಗೊಳ್ಳಿ. ಇವಾಗ ಆಲ್ಮೋಸ್ಟ್ ಅಲ್ಲೆಲ್ಲ ಪ್ರೊಸೀಜರ್ ಮುಗ್ದೈತೆ ರೀ. ನೆಕ್ಸ್ಟ್ ನಮ್ದು ಇವಾಗ ಕಾಂಟೆಂಟ್ ಕ್ರಿಯೇಟರ್ ಮೀಟ್ ಆಗೋದಿದೆ, ಅಲ್ಲಿ ಹೊರಡೋಣ, ಅಲ್ಲೇ ಕನೆಕ್ಟ್ ಆಗ್ತೇನೆ. ಜಸ್ಟ್ ನನ್ನ ಲೊಕೇಶನ್ ರೀಚ್ ಆದೆ. ಫ್ರೆಂಡ್ಗೋಸ್ಕರ ವೇಟ್ ಮಾಡ್ತಿದ್ದೀನಿ, ಬರ್ತಾನಂತ. ಫ್ರೆಂಡ್ ಮೀಟಿಂಗಲ್ಲಿದ್ದಾನಂತೆ, ಸಂಬಂಧ ಸಂಜೆ ಭೇಟಿ ಆಗ್ತಾನೆ ಅಂದಿದ್ದಾನೆ. ಅದಕ್ಕೋಸ್ಕರ ಮನೆಗೆ ಹೊರಡೋಣ ಇವಾಗ, ಸಂಜೆನೇ ಭೇಟಿ ಆಗೋಣ. ಜಸ್ಟ್ ನಾವು ಮನೇನ ರೀಚ್ ಆದ್ವಿ. ಫ್ರೆಶ್ ಅಪ್ ಆಗಿ ಊಟ ಮಾಡೋಣ ಇವಾಗ. ಫ್ರೆಂಡ್ ಫೋನ್ ಮಾಡಿದ್ದ, ಮೀಟಿಂಗ್ ಎಲ್ಲ ಮುಗಿಸ್ಕೊಂಡ ಮನೇಲಿದ್ದಾರಂತ, ಹೋಗಿ ಭೇಟಿಯಾಗಿ ಬಂದ್ಬಿಡೋಣ. ತುಂಬ ದಿನ ಆಯ್ತು ಅವ್ನು ಫೋನ್ ಮಾಡುತ್ತೆ, ಭೇಟಿಯಾಗಿರಲಿಲ್ಲ, ನಾವು ಬ್ಯುಸಿ ಆಗಿದ್ವಿ. ಹಾಗಿದ್ರೆ ಹೊರಡೋಣ ಇವಾಗ. ಜಸ್ಟ್ ನಾವು ಲೊಕೇಶನ್ ರೀಚ್ ಆದ್ವಿ. ಫ್ರೆಂಡ್ ಬಂದಿದ್ರು ಮಾರುತಿ ಅಂತ, ಅವರು ಯೂಟ್ಯೂಬರ್ ಅದಾರ.
ಹಲೋ, ಸ್ವಲ್ಪ ಡಿಸ್ಕಷನ್ ಮಾಡ್ತೀವಿ.
ಹಾಯ್ ಮಾರುತಿ.
ಸರ್ ಬಂದಾರ. ಓಕೆ,
ಯಾ ಶೋರ್. ಹೇಗಿದ್ರಿ ಮಾರುತಿ?
ಚೆನ್ನಾಗಿದೆ sir.
Perfect.
A few moments later.
Almost ನಮ್ದು ಭೇಟಿಯಾಗಿ ಆಯ್ತಾ, ಸುಮಾರು ಹೊತ್ತು ಮಾತಾಡಿ ಆಯ್ತಾ. ಮಾರುತಿ ಅವ್ರ ಹೊಸ ಹೊಸ ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಷನ್ ನಡೀತಾ ಇತ್ತ. ಅಪ್ಕಮಿಂಗ್ ಪ್ರಾಜೆಕ್ಟ್ ಮಾಡೋದ್ರಲ್ಲಿದ್ದಾರೆ ಅವರು. ನಮ್ಮ ಕಡೆಯಿಂದ ಏನಾಕೈತೋ ಸಪೋರ್ಟ್ ಮಾಡೋಣ ಅವರಿಗೆ.
ಸಪೋರ್ಟ್ ಮಾಡ್ರಪ್ಪ, ಸಬ್ಸ್ಕ್ರೈಬ್ ಮಾಡ್ರಿ. ಸರ್ ಏನೋ ಅಂತ ನೋಡ್ರಿ.
ಅವ್ರಿಗೂ ಚಾನಲ್ಗೆ ಒಳ್ಳೇದು ಬಯಸೋಣ ನಾವು. ಎಲ್ಲರೂ ಸೇರಿ ಬೆಸ್ಟ್ ಒಂದು ಕೊಲಾಬ್ರೇಷನ್ ಮಾಡಿ ಒಂದು ಬೆಸ್ಟ್ ಕಾಂಟೆಂಟ್ ಕೊಡ್ಬೇಕಂತ ಅಂದ್ಕೊಂಡಿದ್ದೇವೆ. ಇದೇನು ಹೊರಡೋ ಸಮಯ ಇದೆ ಮನೆಗೆ.
ಸಬ್ಸ್ಕ್ರೈಬ್ ಮಾಡು, ಸಪೋರ್ಟ್ ಮಾಡು. ನಮ್ಮ Manjunath Nimmondige ಮತ್ತು ಮಾರುತಿ ಚಂದಗರ್ ಬ್ಲಾಗಿಗೆ. Okay, bye.
Just ನಮ್ದು ಮೀಟಿಂಗ್ ಎಲ್ಲ ಮುಗಿಸ್ಕೊಂಡ ಟೀ ಕುಡಿಯೋಕೆ ಬಂದಿವಿ.
ಹೇಗಿದೆ ಮಾರುತಿ ಟೀ?
ಚಾ ಬೆಸ್ಟ್ ಇದೆ, ಬೆಲ್ಲದ ಚಾ.
ಆಲ್ಮೋಸ್ಟ್ ಚಾ ಎಲ್ಲ ಮುಗೀತ್ರೆ. ಇವಾಗ ಮಾರುತಿ ಅವ್ರನ್ನ ಮನೆ ಡ್ರಾಪ್ ಮಾಡಿ ನಾವು ಮನೆಗೆ ಹೊರಡೋಣ. ಇವಾಗ ನಾನು ನಿಮಗೆ ಮನೇಲೇ ಕನೆಕ್ಟ್ ಆಗ್ತೇನೆ.
ಬಾಯ್.
ಜಸ್ಟ್ ನಾವು ಮೊನ್ನೆನ ರೀಚ್ ಆದೀವಿ ರೀ. ಏನು ಮಾಡ್ತೀರಿ, ಬೆಳಗ್ಗೆಯಿಂದ ಕಂಟಿನ್ಯೂಸ್ ಕೆಲಸ ಇವತ್ತು. ಮಧ್ಯಾಹ್ನ ಊಟನೇ ಸ್ಕಿಪ್ ಆಯ್ತು. ಏನು ಮಾಡ್ತೀರಿ, ಕೆಲಸ ಇದ್ರೆ ಹಿಂಗೆ ಕಂಟಿನ್ಯೂಸ್ ಕೆಲಸ ಬರ್ತಾವೆ. ಆಲ್ಮೋಸ್ಟ್ ಅಲ್ಲೆಲ್ಲ ಕ್ಲಿಯರೆನ್ಸ್ ಆದಂಗೆ ಆತು ಇವತ್ತು. ಟೈಮ್ ಇವಾಗ ಸುಮಾರು 7 ಗಂಟೆ ಆಗಿದೆ. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವೆ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ Subscribe ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.